ಗೆಲ್ತಾರೆ R C B?
Hundred percent ಗೆಲ್ಲಲ್ಲ.
ಗೆಲ್ಲಲ್ಲ ಅಂತೀರಾ? ಇದೇ RCB ನೀವು ಬೆಂಗಳೂರಲ್ಲಿ ಇದ್ಕೊಂಡು ಆರ್ ಸಿ ಬಿಗೆನೆ ಸಪೋರ್ಟ್ ಮಾಡಲಿಲ್ಲ ಅಂದರೆ ಏನಂತ?
ಇಲ್ಲ, ಅನ್- ಅಲ್ಲೆಲ್ಲ ಕನ್ನಡಿಗರು ಅಲ್ಲಿದ್ದಾರೆ ಲಕ್ನೋದಲ್ಲಿ. ನಮ್ಮ ಲಕ್ನೋದವ್ರು ಲಕ್ನೋದವ್ರಿಗೆ ಬರಬೇಕು.
ಸರ್, ಇವಾಗ ಆಡ್ತಿರೋದು ನಮ್ಮ ಪರವಾಗಿ ಅಲ್ವಾ ಸರ್, ಬೆಂಗಳೂರು ಪರವಾಗಿ ಆಡ್ತಿರೋದು, ಲಕ್ನೋದಲ್ಲಿರೋರು ಬರ್ಬೇಕು.
ಯಾರು ಇಲ್ಲ, ಒಬ್ಬರು ಇಲ್ಲ ಕನ್ನಡಿಗರವರು.
ಹಂಗಂತೀರಾ ಸರ್? ಕನ್ನಡಿಗರು ಇರಲಿ ಬಿಡಲಿ, ಆರ್ ಸಿ ಬಿಗೆ ಸಪೋರ್ಟ್ ಮಾಡಬೇಕು, ನಮ್ದು ಇದಲ್ವಾ ಸರ್, ಅದು ನಮ್ಮ ಧರ್ಮ.
ಸಪೋರ್ಟ್ ಅಂತ ಅದೇ ಕಾರಣಕ್ಕೂ ಮಾಡಲ್ಲ. viratkohli ಇರೋ ಗಂಟ ಸಪೋರ್ಟ್ ಮಾಡಲ್ಲ ನಾವು.
ಹಂಗಾರೆ ಸೋತ್ರು ಪರವಾಗಿಲ್ಲ ಅಂತೀರಾ?
ಪರವಾಗಿಲ್ಲ, ಡಿ ಸಿ ಬರಲಿ ಕ್ವಾಲಿಫೈ, ಪರವಾಗಿಲ್ಲ, ಬೇಜಾರಿಲ್ಲ. ಲಕ್ನೋ ಬರಬೇಕು.
ಹಂಗಾರೆ ಲಕ್ನೋ ಗೆಲ್ತಾರೆ ಈ ಸತಿ.
ಲಕ್ನೋ ಹಂಡ್ರೆಡ್ ಪರ್ಸೆಂಟ್ ಕಪ್ ಅವ್ರದ್ದೇ, ಕನ್ನಡಿಗರದು.
ಸರ್, ಕನ್ನಡಿಗರ ಕಪ್ಪ ಅದು. ಹಂಗ ಬೆಂಗಳೂರು ಸೋತ್ರು ಪರವಾಗಿಲ್ಲ, ಲಕ್ನೋ ಗೆಲ್ಬೇಕು.
ಸಾವಿರ ಸಾವಿರ ರೂಪಾಯಿ ಹತ್ತು ಸಾವಿರ ಆಗ್ಬಿಟ್ಟು
ಸರ್, klrahul ಎಷ್ಟು ಹೊಡಿಬೋದು ಮುಂದಿನ ಮ್ಯಾಚಲ್ಲಿ?
ಮುಂದಿನ ಮತ್ತೆ ನೂರ ಐವತ್ತು ಬಾಲ್, ನೂರ ಇಪ್ಪತ್ತು ಬಾಲ್ ನೂರ ಎಂಬತ್ತು ಹೊಡಿತಾನೆ ಅವನು ಒಬ್ಬನೇ.
ಪಕ್ಕ ಹೊಡಿತಾರೆ, ಮ್ಯಾಚ್ ಅಪ್ನೇ ಗೆಲ್ಲಿಸ್ತಾನೆ ಅಂತೀರಾ?
ಒಬ್ಬನೇ ಗೆಲ್ಲಿಸ್ತಾನೆ ಹಂಡ್ರೆಡ್ ಪರ್ಸೆಂಟ್.
ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ RCB ಬಗ್ಗೆ?
RCB ಬಗ್ಗೆ ಏನು ಹೇಳೋಕೆ ಇಷ್ಟಪಡಲ್ಲ, ಬೇಜಾರು.
ಗೆದ್ರೆ ಖುಷಿ.
ಕೆ ಎಲ್ klrahul ಮುಂದಿನ ಸತಿನಾರು ನಮ್ಮ RCB ಬರ್ತಾನೆ ಅಂತೀರಾ?
ಮುಂದಿನ ಸತಿ R C B ಬಂದರೆ ಹಂಡ್ರೆಡ್ ಪರ್ಸೆಂಟ್ ಬರ್ತಾನೆ, ಬಂದರೆ ಕಪ್ ನಮ್ಮದೇ.
ಲಕ್ನೋರ್ ಬಿಟ್ಕೊಡ್ತಿಲ್ವಲ್ಲ ಸರ್, ಲಕ್ನೋರ್ ಬಿಟ್ಕೊಡ್ತಿಲ್ಲ
ನಾವು klrahul ಎಲ್ಲಿರ್ತಾನೆ ಅಲ್ಲಿ ನಾವು ಬರ್ತೀವಿ. RCB ಬಂದರೆ RCB, ಲಕ್ನೋದ ಬಂದರೆ ಲಕ್ನೋ.
ಆ ಥರ. ಇವಾಗ ಲಕ್ನೋ ಗೆದ್ರೆ ಏನು ಸೆಲೆಬ್ರೇಷನ್ ಮಾಡ್ತೀರಾ ಹೆಂಗೆ ಏನು?
Full party night, night full party, ರೆಸಾರ್ಟೇ ಬುಕ್ ಮಾಡೋದೆ.
party book ಮಾಡ್ತೀರಾ? ಸರಿ ಸರ್. ಗೆಲ್ತಾರ R C B?
Hundred percent ಗೆಲ್ಲಲ್ಲ.
ಗೆಲ್ಲಲ್ಲ ಅಂತೀರಾ? ಇದೇ RCB ನೀವು ಬೆಂಗಳೂರಲ್ಲಿ ಇದ್ಕೊಂಡು ಆರ್ ಸಿ ಬಿಗೆನೆ ಸಪೋರ್ಟ್ ಮಾಡಲಿಲ್ಲ ಅಂದರೆ ಏನಂತ?
ಇಲ್ಲ, ಅನ್- ಅಲ್ಲೆಲ್ಲ ಕನ್ನಡಿಗರು ಅಲ್ಲಿದ್ದಾರೆ ಲಕ್ನೋದಲ್ಲಿ. ನಮ್ಮ ಲಕ್ನೋದವ್ರು ಲಕ್ನೋದವ್ರಿಗೆ ಬರಬೇಕು.
ಸರ್, ಇವಾಗ ಆಡ್ತಿರೋದು ನಮ್ಮ ಪರವಾಗಿ ಅಲ್ವಾ ಸರ್, ಬೆಂಗಳೂರು ಪರವಾಗಿ ಆಡ್ತಿರೋದು, ಲಕ್ನೋದಲ್ಲಿರೋರು ಬರ್ಬೇಕು.
ಯಾರು ಇಲ್ಲ, ಒಬ್ಬರು ಇಲ್ಲ ಕನ್ನಡಿಗರವರು.
ಹಂಗಂತೀರಾ ಸರ್? ಕನ್ನಡಿಗರು ಇರಲಿ ಬಿಡಲಿ, ಆರ್ ಸಿ ಬಿಗೆ ಸಪೋರ್ಟ್ ಮಾಡಬೇಕು, ನಮ್ದು ಇದಲ್ವಾ ಸರ್, ಅದು ನಮ್ಮ ಧರ್ಮ.
ಸಪೋರ್ಟ್ ಅಂತ ಅದೇ ಕಾರಣಕ್ಕೂ ಮಾಡಲ್ಲ. viratkohli ಇರೋ ಗಂಟ ಸಪೋರ್ಟ್ ಮಾಡಲ್ಲ ನಾವು.
ಹಂಗಾರೆ ಸೋತ್ರು ಪರವಾಗಿಲ್ಲ ಅಂತೀರಾ?
ಪರವಾಗಿಲ್ಲ, ಡಿ ಸಿ ಬರಲಿ ಕ್ವಾಲಿಫೈ, ಪರವಾಗಿಲ್ಲ, ಬೇಜಾರಿಲ್ಲ. ಲಕ್ನೋ ಬರಬೇಕು.
ಹಂಗಾರೆ ಲಕ್ನೋ ಗೆಲ್ತಾರೆ ಈ ಸತಿ.
ಲಕ್ನೋ ಹಂಡ್ರೆಡ್ ಪರ್ಸೆಂಟ್ ಕಪ್ ಅವ್ರದ್ದೇ, ಕನ್ನಡಿಗರದು.
ಸರ್, ಕನ್ನಡಿಗರ ಕಪ್ಪ ಅದು. ಹಂಗ ಬೆಂಗಳೂರು ಸೋತ್ರು ಪರವಾಗಿಲ್ಲ, ಲಕ್ನೋ ಗೆಲ್ಬೇಕು.
ಸಾವಿರ ಸಾವಿರ ರೂಪಾಯಿ ಹತ್ತು ಸಾವಿರ ಆಗ್ಬಿಟ್ಟು
ಸರ್, klrahul ಎಷ್ಟು ಹೊಡಿಬೋದು ಮುಂದಿನ ಮ್ಯಾಚಲ್ಲಿ?
ಮುಂದಿನ ಮತ್ತೆ ನೂರ ಐವತ್ತು ಬಾಲ್, ನೂರ ಇಪ್ಪತ್ತು ಬಾಲ್ ನೂರ ಎಂಬತ್ತು ಹೊಡಿತಾನೆ ಅವನು ಒಬ್ಬನೇ.
ಪಕ್ಕ ಹೊಡಿತಾರೆ, ಮ್ಯಾಚ್ ಅಪ್ನೇ ಗೆಲ್ಲಿಸ್ತಾನೆ ಅಂತೀರಾ?
ಒಬ್ಬನೇ ಗೆಲ್ಲಿಸ್ತಾನೆ ಹಂಡ್ರೆಡ್ ಪರ್ಸೆಂಟ್.
ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ RCB ಬಗ್ಗೆ?
RCB ಬಗ್ಗೆ ಏನು ಹೇಳೋಕೆ ಇಷ್ಟಪಡಲ್ಲ, ಬೇಜಾರು.
ಗೆದ್ರೆ ಖುಷಿ.
ಕೆ ಎಲ್ klrahul ಮುಂದಿನ ಸತಿನಾರು ನಮ್ಮ RCB ಬರ್ತಾನೆ ಅಂತೀರಾ?
ಮುಂದಿನ ಸತಿ R C B ಬಂದರೆ ಹಂಡ್ರೆಡ್ ಪರ್ಸೆಂಟ್ ಬರ್ತಾನೆ, ಬಂದರೆ ಕಪ್ ನಮ್ಮದೇ.
ಲಕ್ನೋರ್ ಬಿಟ್ಕೊಡ್ತಿಲ್ವಲ್ಲ ಸರ್, ಲಕ್ನೋರ್ ಬಿಟ್ಕೊಡ್ತಿಲ್ಲ
ನಾವು klrahul ಎಲ್ಲಿರ್ತಾನೆ ಅಲ್ಲಿ ನಾವು ಬರ್ತೀವಿ. RCB ಬಂದರೆ RCB, ಲಕ್ನೋದ ಬಂದರೆ ಲಕ್ನೋ.
ಆ ಥರ. ಇವಾಗ ಲಕ್ನೋ ಗೆದ್ರೆ ಏನು ಸೆಲೆಬ್ರೇಷನ್ ಮಾಡ್ತೀರಾ ಹೆಂಗೆ ಏನು?
Full party night, night full party, ರೆಸಾರ್ಟೇ ಬುಕ್ ಮಾಡೋದೆ.
party book ಮಾಡ್ತೀರಾ? ಸರಿ ಸರ್.